Hi friends, welcome to my channel. Friends, ನಾನು ಇವತ್ತಿನ ವಿಡಿಯೋದಲ್ಲಿ ಕಾಳು ಮೆಣಸಿನ ಬಳ್ಳಿಯನ್ನು ನಾನು ಯಾವ ರೀತಿ ನೆಟ್ಟಿದ್ದೇನೆ, ನನಗೆ ಕಾಳು ಮೆಣಸಿನ ಬಳ್ಳಿ ಹೇಗೆ ಸಿಕ್ಕಿದೆ ಅದೆಲ್ಲದರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಇನ್ಫಾರ್ಮೇಷನನ್ನು ಕೊಡ್ತಾ ಇದ್ದೇನೆ. ವೀಕ್ಷಕರೇ, ನಾವು ಇವಾಗ ಕಾಳು ಮೆಣಸಿನ ಬಳ್ಳಿ ತರುವುದಾದರೆ ನರ್ಸರಿಯಲ್ಲಿ 200 ರೂಪಾಯಿಂದ 250 ರೂಪಾಯಿ ರೇಟ್ ಇದೆ. ಬಟ್ ನನಗೆ ಉಂಟಲ್ವ ಇಂಥ ಕಾಳು ಮೆಣಸಿನ ಬಳ್ಳಿ ತುಂಬ ನಮ್ಮ ಮನೆ ಹತ್ರ ಇದೆ. ಅಂದರೆ ನಮ್ಮದು ಒಂಥರ ಹಳ್ಳಿಗಾಡಿನ ಪ್ರದೇಶ, ಹಾಗಾಗಿ ಅಲ್ಲಲ್ಲಿ ಈ ಕಾಳು ಮೆಣಸಿನ ಬಳ್ಳಿ ನನಗೆ ಸಿಗ್ತಾ ಹೋಗ್ತದೆ, ತುಂಬ ಆಗ್ತದೆ ನಮ್ಮ ಸೈಡಲ್ಲಿ. ಇದನ್ನು ನಾನು ಹಣ ಕೊಟ್ಟೆಲ್ಲ ತರಲಿಲ್ಲ, ನನಗೆ ತುಂಬ ಕಡೆ ಇಂಥ ಕಾಳು ಮೆಣಸಿನ ಬಳ್ಳಿ ಸಿಕ್ಕಿದೆ. ಅದರಲ್ಲಿಯೂ ಕೂಡ ನನಗೆ ಉಂಟಲ್ವ, ಇವಾಗ ನಾವು ಕಟ್ಟಿಂಗ್ಸ್ ಎಲ್ಲ ಮಾಡಿ ಗಿಡ ಮಾಡ್ಬೋದು, ಬಟ್ ನನಗೆ ಬೇರು ಇದ್ದಂಥ ಗಿಡವೇ ಸಿಕ್ಕಿದೆ. ಅದು ಹೇಗಿದೆ, ನಾನು ನೆಟ್ಟ ನಂತರ ಹೇಗಾಗಿದೆ ಅಂತ ಕೂಡ ನಾನು ನಿಮಗೆ ತೋರಿಸ್ತೇನೆ. ನಾನು ನೆಲದಲ್ಲಿ ನೆಡಲಿಲ್ಲ, ಬದಲಾಗಿ ಪಾಟಲ್ಲಿ ನಟ್ಟಿದ್ದೇನೆ. ನೋಡಿ ಎಷ್ಟು ಚೆನ್ನಾಗಿ ಬೆಳೆದೆಲ್ಲ ಬಂದಿದೆ ಅಂದರೆ ತುಂಬ ಉದ್ದ ಹೋಗಿದೆ ಬಳ್ಳಿ ಕೂಡ. ಇದಕ್ಕೆ ನಾನು ಹೆಚ್ಚಿನ ಆರೈಕೆ ಏನೂ ಮಾಡಲಿಲ್ಲ, ಬರೀ ನೀರು ಮಾತ್ರ ಕೊಡ್ತಾ ಇದ್ದದ್ದು. ಅದು ಬಿಟ್ಟು ಯಾವುದೇ ರೀತಿಯಾಗಿ ಗೊಬ್ಬರ ಕೂಡ ಇದಕ್ಕೆ ಹಾಕಲಿಲ್ಲ. ಹೆಚ್ಚಾಗಿ ನಾನು ಇಂಥ ಗಿಡಗಳಿಗೆ ಹಾಕುವಂಥ ಗೊಬ್ಬರ ಅಂದರೆ ತರಗೆಲೆ ಗೊಬ್ಬರ ಮಾತ್ರ, ಬೇರೆ ಯಾವುದೇ ರೀತಿಯಾದ ಕೆಮಿಕಲ್ ಗೊಬ್ಬರವನ್ನು ನಾನು ಬಳಸುವುದೇ ಇಲ್ಲ. ಇದಕ್ಕೆ ಅಂದರೆ ರೋಗಗಳು ಕೂಡ ಕಡಿಮೆ. ಅಡಿಕೆ ಮರ ಎಲ್ಲ ಇದ್ದರೆ ಅದಕ್ಕೆ ಸಪೋರ್ಟಾಗಿ ಇದನ್ನು ಬಿಡ್ತಾರೆ, ಇದನ್ನು ಹಾಕ್ತಾರೆ, ಹೆಚ್ಚಿನ ಜನರು ಹಾಕ್ತಾರೆ. ಅಡಿಕೆ ಕೃಷಿಯಲ್ಲಿ ಕೂಡ ನೀವು ಇದನ್ನು ಬಳಸ್ಕೊಳ್ಬೋದು. ಬಟ್ ನೀವು ಅಡಿಕೆ ಕೃಷಿಯಲ್ಲಿ ಬಳಸುವಾಗ ಉಂಟಲ್ವ, ಈ ಗಿಡದ ಕಟ್ಟಿಂಗ್ಸನ್ನು ಆಯ್ಕೆ ಮಾಡುವಾಗ ಇದರ ತುದಿ ಭಾಗದಿಂದ ಎಷ್ಟು ಇದು ತುದಿ ಭಾಗಕ್ಕೆ ಬೆಳೆದಿರ್ತದೆ ನೋಡಿ, ಅದರ 1 ಫೀಟ್ಗಿಂತ ಕಟ್ ಮಾಡಿ ನಾವು ಇದನ್ನು ಅಡಿಕೆ ಕೃಷಿ ಹತ್ರ ಬೆಳೆಸ್ಕೊಳ್ಬೋದು. ಅಡಿಕೆ ಮರದ ಬುಡದಿಂದ 1 ಫೀಟ್ ದೂರಕ್ಕೆ ಇದನ್ನು ಸಣ್ಣ ಗುಂಡಿ ಮಾಡಿ ಇದನ್ನು ಬೆಳೆಸಿಕೊಳ್ಬೋದು. ತುಂಬ ಕಾಳುಮೆಣಸಾಗ್ತದೆ. ನಾನು ನೋಡಿ ಇದರಲ್ಲಿ ಹಾಕಿರುವಂಥ ಪಾಟ್ ಕೂಡ ತುಂಬ ಸಣ್ಣದು. ನನಗೆ ಮುಂಚೆ ಕೂಡ ಇಷ್ಟು ತುಂಬ ಗಿಡ ಸಿಕ್ಕಿತ್ತು, ಬಟ್ ನಮಗೆ ನೀರಿನ ಸಮಸ್ಯೆ ಇರುವ ಕಾರಣ ಗಿಡ ಎಲ್ಲ ಸತ್ತೋಯಿತು. ಇವಾಗ ಈ ಸಲ ನೀರಿನ ಸಮಸ್ಯೆ ಆಗಿರಲಿಲ್ಲ, ಆಗಾಗ ಮಳೆ ಬಂದ ಕಾರಣ ಬಾವಿಯಲ್ಲಿ ತುಂಬ ನೀರು ಇದೆ. ಹಾಗಾಗಿ ಈ ಸಲ ಉಂಟಲ್ಲ ತುಂಬ ಚೆನ್ನಾಗಿ ಬೆಳೆದು ಬಂದಿದೆ. ನಾನು ಪಾಟಲ್ಲಿ ಹಾಕಿದ್ದೇನೆ ನೋಡಿ, ಅದು ತುಂಬ ಚೆನ್ನಾಗಿ ಬೆಳೆದು ಬಂದಿದೆ. ಅದೇ ರೀತಿ ನಾನು ನೆಲದಲ್ಲಿ ನೆಟ್ಟಿದ್ದೇನೆ, ಅದು ಜೀವ ಬರಲಿಕ್ಕೆ ತುಂಬ ಟೈಮ್ ತೆಗೆದುಕೊಳ್ತದೆ. ನೋಡಿ ಪಾಟ್ ಎಷ್ಟು ಉತ್ತಮ ಅಂದರೆ, ನೆಲದಲ್ಲಿ ನಾವು ನಟ್ಟಂಥ ಗಿಡ ಬೇರು ಬರಲಿಕ್ಕೆ ಸ್ವಲ್ಪ ಟೈಮ್ ತಗೊಳ್ಬೋದು, ಆದರೆ ಪಾಟಲ್ಲಿ ನೆಟ್ಟರೆ ಉಂಟಲ್ವ ಬಹು ಬೇಗನೆ ಬೇರು ಬಂದು ಅದು ಗಿಡ ತುಂಬ ಚೆನ್ನಾಗಿ ಚಿಗುರು ಬರ್ತದೆ. ಇವಾಗ ನಾನು ನೆಲದಲ್ಲಿ ಕೂಡ ನೆಟ್ಟಿದ್ದೇನೆ, ಅದು ಕೂಡ ನಿಮಗೆ ತೋರಿಸ್ತೇನೆ. ನಾನೇನು ಮಾಡ್ತೇನೆ ಅಂದರೆ, ಈ ಬಳ್ಳಿ ಸ್ವಲ್ಪ ಉದ್ದಕ್ಕೆ ಹೋದ ನಂತರ ಅದನ್ನು ಚಿವುಡ್ತೇನೆ. ಹಾಗುಂಟಲ್ವ ಅಲ್ಲಿ ಅದು ಎಗ್ಗೆ ಒಡೆದು ಮತ್ತೊಂದು ಕವಲಾಗಿ ಏರ್ಪಡ್ತದೆ. ಹಾಗೆ ಮಾಡೋದ್ರಿಂದ ಉಂಟಲ್ವ ತುಂಬ ಕಾಳುಮೆಣಸು ಆಗ್ತದೆ. ಕಾಳುಮೆಣಸಿನ ದರ ಚಿನ್ನದ ದರಕ್ಕಿಂತಲೂ ಜಾಸ್ತಿ ಇದೆ, ಅಷ್ಟು ಕಾಳುಮೆಣಸಿನ ದರ ಇದೆ. ನಾವು ಮಾರುವಾಗ ರೇಟ್ ತುಂಬ ಕಡಿಮೆ ಕೊಡ್ತಾರೆ, ಬಟ್ ನಾವು ಅಂಗಡಿಯಲ್ಲಿ ಹೋಗಿ ತೆಗೆದುಕೊಳ್ಳುವಾಗ ಉಂಟಲ್ವ ಅದರ ಒಂದು 10 ರೂಪಾಯಿಗೆ ಇಷ್ಟು ಸ್ವಲ್ಪ ಕಾಳುಮೆಣಸು ಸಿಗ್ತದೆ.
ಕಾಳುಮೆಣಸು ಎಲ್ಲದಕ್ಕೂ ಉಪಯೋಗ ಉಂಟು. ಕಾಳುಮೆಣಸಲ್ಲಿ ಆಯುರ್ವೇದಿಕ್ ಅಂಶಗಳು ತುಂಬಾ ಇದೆ. ಜ್ವರ, ಶೀತ, ಕೆಮ್ಮು, ನೆಗಡಿ ಇಂಥ ಎಲ್ಲ ಸಮಸ್ಯೆಗಳು ಕಾಣಿಸಿಕೊಂಡಾಗ ಕಾಳುಮೆಣಸಿನ ಕಷಾಯ ಕುಡಿಯುತ್ತಾ ಬಂದರೆ ಬಹುಬೇಗನೆ ಅದನ್ನು ನಾವು ನಿವಾರಣೆಯನ್ನು ಮಾಡಿಕೊಳ್ಬೋದು. ಹಾಗಾಗಿ ಕಾಳುಮೆಣಸು ಎಲ್ಲದಕ್ಕೂ ಬೇಕು. ಅಡುಗೆ ಮಾಡುವಂತಹ ಎಲ್ಲ ವಸ್ತುಗಳಿಗೂ ನಾವು ಕಾಳುಮೆಣಸನ್ನು ಹಾಕೇ ಹಾಕ್ತೇವೆ. ಕಾಳುಮೆಣಸನ್ನು ಹೊರಗಡೆಯಿಂದ ತರುವುದಕ್ಕಿಂತ ನಮ್ಮ ಮನೆಯಲ್ಲಿ ಸ್ವಲ್ಪ ಜಾಗದಲ್ಲಿ ಈ ಥರ ಪಾಟ್ ಇದ್ದರೆ ಇದರಲ್ಲಿಯೂ ಕೂಡ ನೀವು ಬೆಳೆಸ್ಕೊಳ್ಬೋದು. ಕಾಳುಮೆಣಸಿನಲ್ಲಿ ಕೂಡ ಬೇರೆ ಬೇರೆ ವೆರೈಟಿಯ ಗಿಡಗಳಿವೆ. ಬುಷ್ ಪೆಪ್ಪರ್ ಆ ಥರ ಎಲ್ಲ ಇದೆ. ಬಟ್ ಇದು ಬುಷ್ ಪೆಪ್ಪರ್ ಅಲ್ಲ, ನಮ್ಮ ಹಳ್ಳಿಗಾಡಿನ ಪ್ರದೇಶದಲ್ಲಿ ಬೆಳೆಯುವಂಥ ಒಂದು ಕಾಳುಮೆಣಸಿನ ಬಳ್ಳಿ. ಇದು ನಮ್ಮ ಕಡೆ ಅಂತೂ ತುಂಬ ಸಿಗ್ತದೆ. ಇದನ್ನು ಹಣ ಕೊಟ್ಟೆಲ್ಲ ತರಬೇಕಂತ ಇಲ್ಲ, ಅಲ್ಲಲ್ಲಿ ಗಿಡ ಇರ್ತದೆ ನೋಡಿ. ಇದು ನಾನು ನೆಲದಲ್ಲಿ ನೆಟ್ಟಿರುವಂಥ ಗಿಡ, ಇದು ಅಷ್ಟೊಂದು ಚೆನ್ನಾಗಿ ಬಂದಿಲ್ಲ. ನೆಲದಲ್ಲಿ ನೆಟ್ಟಂಥ ಕಾಳುಮೆಣಸಿನ ಬಳ್ಳಿ ತುಂಬ ನಿಧಾನವಾಗಿ ಚಿಗುರು ಬರ್ತಾ ಉಂಟು. ಯಾಕೆಂದರೆ ಈ ನಮ್ಮ ನೆಲದಲ್ಲಿರುವಂಥ ಮಣ್ಣು ಉಂಟಲ್ವ, ಅದು ಅಷ್ಟೊಂದು ಒಳ್ಳೆಯದಿಲ್ಲ. ಕಲ್ಲು ಮಣ್ಣು ಅಂತ ಹೇಳ್ತೇವೆ ನೋಡಿ, ಆ ಥರ ಇರುವಂಥ ಮಣ್ಣು. ಇದು ಗಿಡಗಳ ಬೆಳವಣಿಗೆಗೆ ಅಷ್ಟು ಅನುಕೂಲಕರವಾದ ಮಣ್ಣು ಅಲ್ಲ. ನಾನು ಮೊದಲಿಗೆ ಪಾಟಲ್ಲಿ ಏನು ಹಾಕಿದ್ದೇನೆ ನೋಡಿ, ಅದು ನಾನು ನರ್ಸರಿಯಿಂದ ತಂದಂಥ ಮಣ್ಣು. ನನ್ನ ಮಲ್ಲಿಗೆ ಗಿಡಗಳಿಗೆ ಬೇಕಾಗುವಷ್ಟು ಮಣ್ಣನ್ನು ನಾನು ತಂದಿಟ್ಟುಕೊಂಡಿದ್ದೇನೆ. ಹಾಗಾಗಿ ಆ ಮಣ್ಣನ್ನೇ ತೆಗೆದು ನಾನು ಸ್ವಲ್ಪ ಪಾಟಲ್ಲಿ ಹಾಕಿ ಈ ಕಾಳುಮೆಣಸಿನ ಬಳ್ಳಿಯನ್ನು ನೆಟ್ಟಿರುವಂಥದ್ದು. ನಿಮಗೆ ನಾನು ಏನು ಪಾಟಲ್ಲಿ ತೋರಿಸಿದೆ ನೋಡಿ, ಅದು ನಾನು ನರ್ಸರಿಯಿಂದ ತಂದಿರುವಂಥ ಮಣ್ಣು. ಅದರಲ್ಲಿ ಗಿಡಗಳು ಬಹುಬೇಗ ಚಿಗುರು ಬಂದು ತುಂಬ ದೊಡ್ಡದಾಗಿದೆ ಗಿಡಗಳು ನೋಡಿ. ನರ್ಸರಿಯಲ್ಲಿ ಸಿಗುವಂಥ ಮಣ್ಣು ತುಂಬ ಒಳ್ಳೆಯ ಮಣ್ಣು. ಹಾಗಾಗಿ ಉಂಟಲ್ವ, ಅದರಲ್ಲಿ ಗಿಡಗಳು ಕೂಡ ತುಂಬ ಚೆನ್ನಾಗಿ ಬರ್ತದೆ. ಆದರೆ ನಮ್ಮ ನೆಲದಲ್ಲಿರುವಂಥ ಮಣ್ಣು ಅಷ್ಟು ಒಳ್ಳೆಯ ಮಣ್ಣಲ್ಲ. ಹಾಗಾಗಿ ಗಿಡಗಳ ಗ್ರೋತಿಂಗ್ ಕೂಡ ತುಂಬ ನಿಧಾನವಾಗಿ ಆಗ್ತಾ ಉಂಟು. ಬಟ್ ಸಾಯಲಿಲ್ಲ, ಗಿಡ ನಿಧಾನವಾಗಿ ಚಿಗುರು ಬರ್ತಾ ಉಂಟು. ಇದಕ್ಕೆ ನೆಲದಲ್ಲಿ ನೆಟ್ಟಿರುವುದಕ್ಕೆ ಕೂಡ ನಾನು ಏನು ಗೊಬ್ಬರ ಹಾಕಲಿಲ್ಲ. ನಾನಿನ್ನು ಇದಕ್ಕೆ ತರಗೆಲೆ ಗೊಬ್ಬರವನ್ನೇ ಹಾಕೋದು, ಬೇರೆ ಯಾವುದೇ ರೀತಿಯಾಗಿ ಗೊಬ್ಬರವನ್ನು ನಾನು ಹಾಕುವುದಿಲ್ಲ. ನಾನು ಯಾವುದೇ ತರಕಾರಿ ಗಿಡ ನೆಟ್ಟರೂ ಅಷ್ಟೇ ತರಗೆಲೆ ಗೊಬ್ಬರನೇ ನಾನು ಹಾಕುವಂಥದ್ದು. ಮಲ್ಲಿಗೆ ಗಿಡಗಳಿಗೆ ಮಾತ್ರ ಹೊರಗಿನಿಂದ ತಂದು ಸ್ಪ್ರೇ ಎಲ್ಲ ಹಾಕಲೇಬೇಕು. ಅದರಲ್ಲಿ ತುಂಬ ರೋಗಗಳೆಲ್ಲ ಬರುವ ಕಾರಣ ಅದಕ್ಕೆ ಹೊರಗಿಂದ ಸ್ಪ್ರೇ ಎಲ್ಲ ತಂದು ಹಾಕ್ತೇನೆ. ಬಟ್ ಇದಕ್ಕೆ ಯಾವುದೇ ರೀತಿಯಾಗಿ ಸ್ಪ್ರೇ ಕೂಡ ಹಾಕುವುದಿಲ್ಲ ನಾನು. ಮತ್ತು ಮನೆಯಲ್ಲಿ ಏನು ಸಿಗ್ತದೆ ನೋಡಿ ಗೊಬ್ಬರ, ಅದನ್ನೇ ಹಾಕುವಂಥದ್ದು. ಕಾಳುಮೆಣಸಿನ ಬಳ್ಳಿಗೆ ರೋಗಗಳು ಕೂಡ ತುಂಬ ಕಡಿಮೆ ಅಂತಲೇ ಹೇಳ್ಬೋದು ನಾನು ನೋಡಿದ ಮಟ್ಟಿಗೆ. ಬೇರೆ ನನಗೆ ಗೊತ್ತಿಲ್ಲ ಇದರ ವಿಷಯ ಏನು ಅಂತ ಹೇಳಿ. ನಾನು ಅಂದರೆ ಇವಾಗ ರೀಸೆಂಟಾಗಿ ನೆಟ್ಟಿರುವಂಥದ್ದು, ನೋಡುವ ಎಷ್ಟು ಕಾಳು ಮೆಣಸು ಆಗ್ತದೆ ಅಂತ ಹೇಳಿ. ನಾನು ಹೊರಗಡೆ ಸೇಲ್ ಮಾಡಲಿಕ್ಕೆ ನಟ್ಟದಲ್ಲ, ನಮ್ಮ ಮನೆಯ ಖರ್ಚಿಗೆ ಕಾಳು ಮೆಣಸನ್ನು ನಟ್ಟಿರುವಂಥದ್ದು. ಕಾಳು ಮೆಣಸು ಆಗಬೇಕಾದ್ರೆ ಒಂದೆರಡು ವರ್ಷ ಕಾಯಲೇಬೇಕು. ಅದಕ್ಕೆ ಹೇಳುವಂಥದ್ದು, ನೀವೇನಾದರೂ ನಿಮ್ಮ ಮನೆಯಲ್ಲಿ ಅಡಿಕೆ ಕೃಷಿ ಇದ್ದರೆ ಅದಕ್ಕೆ ಕೂಡ ನೀವು ಕಾಳುಮೆಣಸಿನ ಬಳ್ಳಿಯನ್ನು ಹಬ್ಬಿಸ್ಕೊಳ್ಬೋದು. ಆದರೆ ಬಳ್ಳಿಯನ್ನು ಸೆಲೆಕ್ಟ್ ಮಾಡುವಾಗ ನೀವು ತುದಿಯ ಭಾಗದಿಂದ ಕಾಳುಮೆಣಸಿನ ಬಳ್ಳಿಯನ್ನು ಸೆಲೆಕ್ಟ್ ಮಾಡಿ ಅಡಿಕೆ ಮರದ ಬುಡಕ್ಕೆ ಬಿಡಬೇಕು.
ಕಾಳುಮೆಣಸಿನ ಬಳ್ಳಿಯು ತುದಿಯ ಭಾಗದಿಂದ ನೀವು ಸೆಲೆಕ್ಟ್ ಮಾಡಿದರೆ 2 ವರ್ಷದಲ್ಲಿ ನಿಮಗೆ ತುಂಬ ಇಳುವರಿಯನ್ನು ಕೊಡ್ತದೆ. ಅಡಿಕೆ ಕೃಷಿ ಹತ್ರ ನೀವು ಕಾಳುಮೆಣಸಿನ ಬಳ್ಳಿ ಏನಾದರೂ ಬೆಳೆಸೋದಾದರೆ ಅಡಿಕೆ ಮರದಿಂದ 1 ಫೀಟ್ಗಿಂತ ಸ್ವಲ್ಪ ದೂರದಲ್ಲಿ ಸಣ್ಣ ಗುಂಡಿಯನ್ನು ತೆಗೆದು ಈ ಕಾಳುಮೆಣಸಿನ ಬಳ್ಳಿಯನ್ನು ನೆಡಬೇಕು. ನೆಡುವಂಥ ಸಮಯ ಮಳೆಗಾಲದ ಸಮಯ ಆಗಿರಬೇಕು. ಆವಾಗ ಆ ಗಿಡ ಬೇಗನೆ ಚಿಗುರು ಬಂದು ಅದರಲ್ಲಿ ತುಂಬ ಬೇರುಗಳು ಆಗ್ತದೆ. ಹಾಗೆ ಆದ ಕಾರಣ ಗಿಡಗಳು ಕೂಡ ತುಂಬ ಚೆನ್ನಾಗಿ ಬಳ್ಳಿಯ ರೀತಿಯಲ್ಲಿ ಹಬ್ಬುವಂಥದ್ದು. ಮೊದಲಿಗೆ ನೀವು ಸಪೋರ್ಟನ್ನು ಕೊಡಬೇಕು, ಆನಂತರ ಬಳ್ಳಿ ತನ್ನಿಂತಾನೇ ಹಬ್ಬಿಕೊಳ್ತದೆ. ಅಡಿಕೆ ಮರದ ಹತ್ತಿರ ನೀವು ಕಾಳುಮೆಣಸಿನ ಬಳ್ಳಿ ನೆಡುವುದಾದರೆ ಒಂದು ಸಾಲು ಬಿಟ್ಟು ಒಂದು ಸಾಲು ಗಿಡವನ್ನು ನೆಡ್ತಾ ಹೋಗಬೇಕು. ಅದು ಮಳೆಗಾಲ ಉತ್ತಮ ಸಮಯ ಕಾಳುಮೆಣಸಿನ ಬಳ್ಳಿಯನ್ನು ನೆಡುವುದಕ್ಕೆ. ಕೆಳಗಿನ ಬಳ್ಳಿಯನ್ನು ಸೆಲೆಕ್ಟ್ ಮಾಡಬಾರ್ದು. ನೆಲದ ಕೆಳಗಡೆ ಬಳ್ಳಿ ಹೋಗಿರ್ತದೆ ನೋಡಿ, ಅದನ್ನು ನೀವು ಸೆಲೆಕ್ಟ್ ಮಾಡಿದರೆ ಅದರಲ್ಲಿ ಬಹುಬೇಗನೆ ಇಳುವರಿ ಸಿಗುವುದಿಲ್ಲ. ತುದಿಯ ಬಳ್ಳಿಯನ್ನೇ 1 ಫೀಟಿಗಿಂತ ಜಾಸ್ತಿಯಾಗಿ ಉದ್ದ ಇಟ್ಕೊಂಡು ಕಟ್ ಮಾಡಿ ಅದನ್ನು ಅಡಿಕೆ ಕೃಷಿ ಹತ್ತಿರ ಬೆಳೆಸಬೇಕು. ಈ ರೀತಿ ಮಾಡಿದರೆ ಮಾತ್ರ ನಿಮಗೆ ತುಂಬ ಇಳುವರಿ ಸಿಗ್ತದೆ, ತುಂಬ ಕಾಳುಮೆಣಸು ಕೂಡ ಆಗ್ತದೆ. ಅಡಿಕೆ ಕೃಷಿ ಹತ್ತಿರ ನೀವು ನೆಡುವುದಾದರೆ ಅದಕ್ಕೆ ಯಾವುದೇ ರೀತಿಯಾದಂಥ ಗೊಬ್ಬರದ ಅವಶ್ಯಕತೆ ಇಲ್ಲ. ಅಡಿಕೆ ಬೆಳೆಗೆ ಏನು ನೀವು ಗೊಬ್ಬರವನ್ನು ಕೊಡ್ತೀರಿ ನೋಡಿ, ಅದೇ ಗೊಬ್ಬರವನ್ನು ಆ ಗಿಡ ಕೂಡ ತೆಗೆದುಕೊಳ್ಳುತ್ತೆ. ಇದರಿಂದಾಗಿ ನಾವು ಪರ್ಯಾಯ ಬೆಳೆಯಾಗಿ ಕಾಳುಮೆಣಸನ್ನು ಕೂಡ ಬೆಳೆಸ್ಕೊಳ್ಬೋದು. ಕಾಳುಮೆಣಸಿನ ಕೃಷಿ ತುಂಬ ಉತ್ತಮವಾದ ಕೃಷಿ, ಅದಕ್ಕೆ ರೇಟ್ ಕೂಡ ತುಂಬ ಜಾಸ್ತಿ ಇದೆ. 2 ವರ್ಷದ ನಂತರ ಕಾಳುಮೆಣಸು ತುಂಬ ತುಂಬ ಜಾಸ್ತಿಯಾಗಿ ಇಳುವರಿಯನ್ನು ಕೊಡ್ತಾ ಹೋಗ್ತದೆ. ಹೆಚ್ಚಾಗಿ ಅಡಿಕೆ ಕೃಷಿ ಇರುವವರು ಕಾಳುಮೆಣಸಿನ ಬಳ್ಳಿಯನ್ನು ನೆಟ್ಟೇ ನಡ್ತಾರೆ. ಇದೊಂದು ಪರ್ಯಾಯ ಬೆಳೆ ಅಂತಲೇ ಹೇಳ್ಬೋದು. ಪಾಟ್ನಲ್ಲಿ ನೆಟ್ಟು ಕೂಡ ಬೆಳೆಸ್ಕೊಳ್ಬೋದು, ಆದರೆ ಅದಕ್ಕೆ ಯಾವುದಾದ್ರೂ ಒಂದು ಮರದ ಸಪೋರ್ಟ್ ಬೇಕೇ ಬೇಕು. ಇಲ್ಲದ್ರೆ ಅದು ಸರಿಯಾಗಿ ಬೆಳೆಯುವುದಿಲ್ಲ. ಸಪೋರ್ಟ್ ಕೊಟ್ಟರೆ ಮಾತ್ರ ಅದು ಉದ್ದವಾಗಿ ಬೆಳೆಯುವಂಥದ್ದು. ನೋಡಿ, ನಾನು ನೆಟ್ಟಿರುವಂಥ ಕಾಳುಮೆಣಸಿನ ಬಳ್ಳಿ ನೋಡಿ, ಸಣ್ಣ ಪಾಟಲ್ಲಿ ಇರುವಂಥದ್ದು ನೋಡಿ ಎಷ್ಟು ಉದ್ದಕ್ಕೆ ಬೆಳೆದು ಬಂದಿದೆ ಅಂತ ಹೇಳಿ ನಾನು ನಿಮಗೆ ತೋರಿಸ್ತೇನೆ. ತುಂಬ ಉದ್ದವಾಗಿ ಬೆಳೆದು ಬಂದಿದೆ ನೋಡಿ. ಈ ಥರ ಬೆಳೆದು ಬರುವಾಗ ಉಂಟಲ್ವ, ಇದರ ಕುಡಿ ಚಿಗುರನ್ನು ನಾನು ಕಟ್ ಮಾಡ್ತೇನೆ. ಇದರಿಂದ ಕೈಯಿಂದಲೇ ಇಸುಕಿ ಕಟ್ ಮಾಡಬೇಕು. ಇದರಿಂದ ತುಂಬ ಕವಲು ಒಡೆದು ಇನ್ನೂ ಜಾಸ್ತಿಯಾಗಿ ಇದು ಆಗ್ತದೆ. ಇಲ್ಲದ್ರೆ ಬರೀ ಉದ್ದಕ್ಕೇ ಬೆಳೆದುಕೊಂಡು ಹೋಗ್ತದೆ. ಈ ರೀತಿ ಮಾಡೋದ್ರಿಂದ ನಮಗೆ ಇಳುವರಿ ಕೂಡ ಜಾಸ್ತಿ ಸಿಗ್ತದೆ. ಮತ್ತು ಈ ರೀತಿಯಾಗಿ ದೊಡ್ಡ ಮರ ಇದ್ದರೆ ಅದಕ್ಕೆ ಸಪೋರ್ಟನ್ನು ಕೊಡಲೇಬೇಕು. ಒಮ್ಮೆ ಸಪೋರ್ಟ್ ಕೊಟ್ಟರೆ ಸಾಕು, ಅದು ಮತ್ತೆ ಬಳ್ಳಿಯನ್ನೇ ಸುತ್ತಿಕೊಂಡು ಹೋಗ್ತದೆ. ಓಕೆ ವೀಕ್ಷಕರೇ, ನಿಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೆಚ್ಚಿನ ಜನರೊಂದಿಗೆ ಶೇರ್ ಮಾಡಲು ಮರೆಯದಿರಿ. ಮತ್ತೊಂದು ಹೊಸದಾದ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. Thanks for watching.